Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಹೊಸ ಇತಿಹಾಸ ಸೃಷ್ಟಿಸಿರುವ ಅಮೆರಿಕದ ಇಪ್ಪತ್ತೆರಡು ವರ್ಷ ವಯಸ್ಸಿನ ಯುವಕರ ಸ್ಫೂರ್ತಿಯ ಕಥೆ ಇದು. ಈ ಯುವಕರು ಸ್ವಪ್ರಯತ್ನದಿಂದ ಜಗತ್ತಿನ ಅತಿ ಕಿರಿಯ ಬಿಲಿಯನಿಯರ್ಗಳ ಪಟ್ಟಿಗೆ ಸೇರಿದ್ದಾರೆ. ಕರ್ನಾಟಕಕ್ಕೂ ಈ ಸ್ಟೋರಿಗೂ ಒಂದು ಸಂಬಂಧ ಇದೆ. ಮೆಟಾದ CEO ಮಾರ್ಕ್ ಜುಕರ್‌ಬರ್ಗ್ ಅವರು ಇಪ್ಪತ್ಮೂರನೇ ವಯಸ್ಸಿನಲ್ಲಿ ಬಿಲಿಯನಿಯರ್ ಪಟ್ಟಿಗೆ ಸೇರಿ ಸಾಧನೆ ಮಾಡಿದ್ದರು. ಆದರೆ ಈಗ ಈ ಮೂವರು ಗೆಳೆಯರು ಆ ದಾಖಲೆಯನ್ನ ಮುರಿದು ಹೊಸ ಮೈಲುಗಲ್ಲನ್ನು ಸ್ಥಾಪಿಸಿದ್ದಾರೆ. ಈ ಯುವಕರು ಕಟ್ಟಿದ್ದ ಸಂಸ್ಥೆ ಯಾವುದು, ಯಾವ ಕ್ಷೇತ್ರದಲ್ಲಿ ಸಾಧನೆಯ ಹೆಜ್ಜೆ ಇಟ್ಟಿದ್ದಾರೆ, ಇವರ ಹಿನ್ನೆಲೆ ಏನು, ಇದೆಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಇತಿಹಾಸ ಸೃಷ್ಟಿಸಿದ ಇಪ್ಪತ್ತೆರಡರ ಯುವಕರು, ಮೂರ್ ಸಾವಿರದ ನೂರ ಆರು ಕೋಟಿ ರೂಪಾಯಿ ಸಂಗ್ರಹ. ಇಪ್ಪತ್ತೆರಡು ವರ್ಷ ವಯಸ್ಸಿನ ಈ ಮೂವರು ಯುವಕರು ಕೃತಕ ಬುದ್ಧಿಮತ್ತೆ ಆಧಾರಿತ ನೇಮಕಾತಿಗೆ ಸಂಬಂಧಿಸಿದ ಸ್ಟಾರ್ಟ್ಅಪ್ ಮೆರ್ಕರ್ ಮೂಲಕ ಜಗತ್ತಿನ ಗಮನ ಸೆಳೆದಿದ್ದಾರೆ. ಇತ್ತೀಚೆಗೆ ಮೆರ್ಕರ್ ಕಂಪನಿಯು ಮುನ್ನೂರ ಐವತ್ತು ಮಿಲಿಯನ್ನಷ್ಟು ದೊಡ್ಡ ಮೊತ್ತದ ಹಣವನ್ನು ಸಂಗ್ರಹಿಸಿದೆ. ಅದು ಅಂದಾಜು ಮೂರು ಸಾವಿರದ ನೂರ ಆರು ಕೋಟಿ ರೂಪಾಯಿಗೆ ಸಮ. ಇದರೊಂದಿಗೆ ಮೆರ್ಕರ್ ಕಂಪನಿಯ ಮೌಲ್ಯವು ಹತ್ತು ಬಿಲಿಯನ್ ಡಾಲರ್ ಏರಿದೆ. ಅಂದ್ರೆ ಸ್ಟಾರ್ಟ್ಅಪ್ನ ಮೌಲ್ಯ ಈಗ ಎಂಬತ್ತೆಂಟು ಸಾವಿರ ಕೋಟಿ ರೂಪಾಯಿಯನ್ನು ದಾಟಿದೆ. ಈ ದೊಡ್ಡ ಮೊತ್ತದ ಸ್ಟಾರ್ಟ್ಅಪ್ನ ಸೂತ್ರಧಾರ ತ್ರಿಮೂರ್ತಿಗಳು ಬ್ರೆಂಡನ್ ಪೂಡಿ, ಆದರ್ಶ್ ಹಿರೇಮಠ್ ಮತ್ತು ಸೂರ್ಯ ಮಿದಾ. ಇವರಲ್ಲಿ ಆದರ್ಶ್ ಹಿರೇಮಠ್ ಮತ್ತು ಸೂರ್ಯ ಮಿದಾ ಭಾರತೀಯ ಅಮೆರಿಕನರು. ಮೂವರು ಸ್ನೇಹಿತರು ಕಂಪನಿಯಲ್ಲಿ ತಲಾ ಸುಮಾರು ಇಪ್ಪತ್ತೆರಡು ಪರ್ಸೆಂಟ್ ಪಾಲನ್ನ ಹೊಂದಿದ್ದಾರೆ. ಬ್ರೆಂಡನ್ ಪೂಡಿ ಸಿಇಒ ಆಗಿ, ಆದರ್ಶ್ ಹಿರೇಮಠ್ ಮುಖ್ಯ ತಂತ್ರಜ್ಞಾನ ಅಧಿಕಾರಿ ಸಿಟಿಒ ಆಗಿ ಮತ್ತು ಸೂರ್ಯ ಮಿದಾ ಮಂಡಳಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಖ್ಯವಾಗಿ ಆದರ್ಶ್ ಹಿರೇಮಠ್ರವರ ಪಾಲಕರು ಕರ್ನಾಟಕದ ಮೂಲದವರು. ಇನ್ನೊಬ್ಬ ಭಾರತೀಯ ಅಮೆರಿಕನ್ ಸೂರ್ಯ ಮಿದರವರ ಕುಟುಂಬವು ದಿಲ್ಲಿ ಮೂಲದವರು. ಭಾರತೀಯ ಮೂಲದ ಈ ಯುವಕರು ಈಗ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆಯುತ್ತಿದ್ದಾರೆ. ಸ್ಟಾರ್ಟ್ಅಪ್ ಕಟ್ಟುವ ಸ್ನೇಹಿತರ ಪ್ರಯಾಣ ಶುರುವಾಗಿದ್ದು ಯುಎಸ್ನ ಸ್ಯಾನ್ ಹೋಸೆಯ ಬೆಲ್ಲರ್ಮೈನ್ ಕಾಲೇಜಿನ ಪ್ರಿಪರೇಟರಿಯಲ್ಲಿ. ಈ ಮೂವರು ರಾತ್ರಿ ಇಡೀ ಮುಂದಿನ ಕೆಲಸದ ಭವಿಷ್ಯದ ಬಗ್ಗೆ ಚರ್ಚೆ ಮಾಡುತ್ತಾ ಒಂದು ಬಲವಾದ ಸ್ನೇಹವನ್ನ ಬೆಳೆಸಿಕೊಂಡರು. ಈ ಶಾಲೆಯಲ್ಲಿಯೇ ಇಬ್ಬರು ಭಾರತೀಯರು ಅಮೆರಿಕನ್ನರಾದ ಹಿರೇಮಠ್ ಮತ್ತು ಮಿದರವರು ಪಾಲಿಸಿ ಡಿಬೇಟ್ ಟೀಮ್ಗೆ ಸೇರಿಕೊಂಡರು. ಅದೇ ಮೊದಲ ಬಾರಿಗೆ ಒಂದೇ ವರ್ಷದಲ್ಲಿ ಮೂರು ಪ್ರಮುಖ ರಾಷ್ಟ್ರೀಯ ಪಾಲಿಸಿ ಚರ್ಚಾ ಸ್ಪರ್ಧೆಗಳನ್ನು ಗೆದ್ದ ಏಕೈಕ ಜೋಡಿ ಎಂಬ ದಾಖಲೆಯನ್ನ ಇವರು ನಿರ್ಮಿಸಿದರು. ಅವರ ಚರ್ಚಾ ಕೌಶಲ್ಯ ಮತ್ತು ವಿಶ್ಲೇಷಣಾ ಸಾಮರ್ಥ್ಯವು ಅವರ ಯಶಸ್ಸಿಗೆ ಬುನಾದಿಯಾಯಿತು. ಪ್ರೌಢಶಾಲೆಯ ನಂತರ ಮೂವರು ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳನ್ನು ಸೇರಿಕೊಂಡರು. ಬ್ರೆಂಡನ್ ಪೂಡಿ ಜಾರ್ಜ್ ಟೌನ್ನಲ್ಲಿ ಅರ್ಥಶಾಸ್ತ್ರ, ಮಿದಾ ಜಾರ್ಜ್ ಟೌನ್ನಲ್ಲಿ ವಿದೇಶಿ ಸೇವೆ ಹಾಗೂ ಆದರ್ಶ್ ಹಿರೇಮಠ್ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಕಂಪ್ಯೂಟರ್ ವಿಜ್ಞಾನವನ್ನ ಅಧ್ಯಯನ ಮಾಡಲು ಪ್ರಾರಂಭಿಸಿದರು. ಆದರ್ಶ್ ಹಿರೇಮಠ್ಗೆ ಜಾಬ್ ಮಾರ್ಕೆಟ್ನ ಅವಕಾಶಗಳ ಬಗ್ಗೆ ದೊಡ್ಡ ನಂಬಿಕೆ ಇತ್ತು. ಅವರು ತಮ್ಮ ಎರಡನೇ ವರ್ಷದಲ್ಲಿಯೇ ತಮ್ಮ ಹಾಸ್ಟೆಲ್ ಕೊಠಡಿಯಲ್ಲಿ ಮೆರ್ಕರ್ ಅನ್ನು ಶುರು ಮಾಡಿದರು. ನಂತರ ಅವರು ಹಾರ್ವರ್ಡ್ನಿಂದ ಹೊರಬಿದ್ದು ಸ್ಯಾನ್ ಫ್ರಾನ್ಸಿಸ್ಕೋಗೆ ಬಂದರು. ಪ್ರತಿಷ್ಠಿತ ಥೀಲ್ ಫೆಲೋಶಿಪ್ ಪಡೆದರು. ಈ ಯುವಕರು ಕಾಲೇಜಿನ ಪದವಿಗಿಂತ ತಮ್ಮ ಉದ್ಯಮದ ಕನಸಿಗೆ ಮಹತ್ವ ನೀಡಿದರು. ನಾನು ಮೆರ್ಕರ್ನಲ್ಲಿ ಕೆಲಸ ಮಾಡದೇ ಇದ್ದರೆ ಇನ್ನು ಕೆಲವೇ ತಿಂಗಳಲ್ಲಿ ಕಾಲೇಜಿನಿಂದ ಪದವಿ ಪಡೆಯುತ್ತಿದ್ದೆ ಎಂದು ಆದರ್ಶ್ ಹಿರೇಮಠ್ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದರು. ಥೀಲ್ ಫೆಲೋಶಿಪ್ ಪಡೆದ ಯುವಕರು, ಎಐ ಕ್ರಾಂತಿ, ಮೆರ್ಕರ್ನ ಬದಲಾವಣೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಮೆರ್ಕರ್ ಅನ್ನ ಭಾರತದ ನುರಿತ ಸಾಫ್ಟ್ವೇರ್ ಡೆವಲಪರ್ಗಳನ್ನ ಯುಎಸ್ ಸ್ಟಾರ್ಟ್ಅಪ್ಗಳೊಂದಿಗೆ ಸಂಪರ್ಕಿಸುವ ಫ್ರೀಲ್ಯಾನ್ಸ್ ಮಾರುಕಟ್ಟೆಯಾಗಿ ಪ್ರಾರಂಭಿಸಿದರು. ಆದರೆ ಕೃತಕ ಬುದ್ಧಿಮತ್ತೆ ಸಾಧನಗಳಾದ ಚಾಟ್ ಜಿಪಿಟಿ ಮುಂಚೂಣಿಗೆ ಬಂದಾಗ ಸಂಸ್ಥಾಪಕರು ವೇದಿಕೆಯನ್ನ ಎಐ ಚಾಲಿತ ನೇಮಕಾತಿ ವ್ಯವಸ್ಥೆಯಾಗಿ ಪರಿವರ್ತಿಸಿದರು. ಈಗ ಮೆರ್ಕರ್ ಕೇವಲ ಸಾಫ್ಟ್ವೇರ್ ಡೆವಲಪರ್ಗಳಿಗಾಗಿ ಮಾತ್ರವಲ್ಲ, ಜಾಗತಿಕ ಪ್ರತಿಭೆಗಳನ್ನು ಗುರುತಿಸಿ ವಿಶೇಷ ಕೆಲಸಗಳಿಗೆ ಸಂಪರ್ಕಿಸುತ್ತದೆ. ಇದು ಕಾನೂನು, ಹಣಕಾಸು, ವೈದ್ಯಕೀಯ ಮತ್ತು ಇಂಜಿನಿಯರಿಂಗ್ನಂತಹ ಕ್ಷೇತ್ರಗಳಿಗೂ ವಿಸ್ತರಿಸಿದೆ. ಮೆರ್ಕರ್ ಎಐ ತಂತ್ರಜ್ಞಾನವನ್ನು ಬಳಸಿ ವಿಶ್ವದ ಅತ್ಯುತ್ತಮ ಉದ್ಯೋಗಿಗಳನ್ನ ನೇಮಕ ಮಾಡುವ ಪ್ರಕ್ರಿಯೆಯನ್ನ ಆಟೋಮೆಟಿಕ್ ಆಗಿಸಿದೆ. ಈಗ ಮೆರ್ಕರ್ ಕಾನೂನು, ಹಣಕಾಸು, ಔಷಧ ಮತ್ತು ಇಂಜಿನಿಯರಿಂಗ್ನಂತಹ ವಿವಿಧ ಉದ್ಯಮಗಳಲ್ಲಿ ಮೂವತ್ತು ಸಾವಿರಕ್ಕೂ ಹೆಚ್ಚು ವೃತ್ತಿಪರರ ಜಾಲವನ್ನು ಸೃಷ್ಟಿಸಿದೆ. ಇದರ ಸೇವೆಗಳನ್ನ Open A I, Anthropic, Google DeepMind ಮತ್ತು ಮ್ಯಾಗ್ನಿಫಿಸೆಂಟ್ಗಳ ಸೆವೆನ್ ಎಂದು ಕರೆಯಲ್ಪಡುವ ಪ್ರಮುಖ ಟೆಕ್ ಜಗತ್ತಿನ ಪ್ರಮುಖ ಸಂಸ್ಥೆಗಳು ಸೇರಿದಂತೆ ಪ್ರಮುಖ ಎಐ ಕಂಪನಿಗಳು ಬಳಸುತ್ತಿವೆ. ಈ ಮೆರ್ಕರ್ ಸ್ಟಾರ್ಟ್ಅಪ್ನಲ್ಲಿ ಅಚ್ಚರಿಯ ವಿಚಾರ ಅಂದ್ರೆ, ಸಂಸ್ಥೆಯ ಮೌಲ್ಯ ಬೆಳೆಯದಿದ್ರು ಕೇವಲ ಮೂವತ್ತು ಉದ್ಯೋಗಿಗಳ ತಂಡವು ಇದನ್ನೆಲ್ಲ ಕಾರ್ಯನಿರ್ವಹಿಸುತ್ತದೆ. ಹಾಗೆ ಈ ಉದ್ಯೋಗಿಗಳಲ್ಲಿ ಬಹುತೇಕರು ಇಪ್ಪತ್ತರ ಆಸುಪಾಸಿನಲ್ಲಿರುವ ಯುವಕರಿದ್ದಾರೆ. ಮೆರ್ಕರ್ನ ಬೆಳವಣಿಗೆ ಒಂದು ರೀತಿಯಲ್ಲಿ ಅಸಾಧಾರಣವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯದ ವೇಳೆಗೆ ವಾರ್ಷಿಕ ಆದಾಯವು ಹತ್ತು ಮಿಲಿಯನ್ ಡಾಲರ್ನಿಂದ ಐನೂರು ಮಿಲಿಯನ್ ಡಾಲರ್ಗೆ ಏರಿತು. ಹಾಗೆ ಕಂಪನಿಯ ಮೌಲ್ಯವು ಬಹಳ ಬೇಗ ಎರಡು ಬಿಲಿಯನ್ಗೆ ಹೆಚ್ಚಿತು.
ಎಐ ತಂತ್ರಜ್ಞಾನದ ಪ್ರಯೋಗಗಳಿಗೆ ಒಡ್ಡಿಕೊಂಡಿರುವ ಸಂಸ್ಥೆಯು ಇತ್ತೀಚಿನ ಮುನ್ನೂರ ಐವತ್ತು ಮಿಲಿಯನ್ ಡಾಲರ್ ಸಂಗ್ರಹಿಸಿದೆ. ಇದರಿಂದಾಗಿ ಈ ಮೂವರು ಸಂಸ್ಥಾಪಕರು ಜಗತ್ತಿನ ಕಿರಿಯ ಬಿಲಿಯನೇರ್ಗಳಾಗಿ ಪಟ್ಟಿಗೆ ಸೇರಿದ್ದಾರೆ. ಈ ಮೂವರು ಯುವಕರು ಕೂಡ ಥೀಲ್ ಫೆಲೋಶಿಪ್ ಪಡೆದಿದ್ದಾರೆ. ಈ ಫೆಲೋಶಿಪ್ ಕಾಲೇಜನ್ನು ತೊರೆದು ಪೂರ್ಣ ಸಮಯದ ಕಂಪನಿಗಳನ್ನು ನಿರ್ಮಿಸಲು ಬಯಸುವ ಯುವ ಉದ್ಯಮಿಗಳಿಗೆ ಎರಡು ವರ್ಷಕ್ಕೆ ಎರಡು ಲಕ್ಷ ಡಾಲರ್ನಷ್ಟು ದೊಡ್ಡ ಮೊತ್ತದ ಅನುದಾನ ನೀಡುತ್ತದೆ. ಇವರ ದೀರ್ಘಕಾಲೀನ ಗುರಿ ಎಂದರೆ ಎರಡ್ ಸಾವಿರದ ಮೂವತ್ತೈದರ ವೇಳೆಗೆ ಎಐ ಚಾಲಿತ ಜಾಗತಿಕ ಲೇಬರ್ ಮಾರ್ಕೆಟ್ ಅನ್ನು ರಚಿಸುವುದು ಮುಂದಿನ ಗುರಿಯಾಗಿದೆ. ಅದರಿಂದಾಗಿ ಜಗತ್ತಿನಾದ್ಯಂತ ಜನರಿಗೆ ಕೆಲಸದ ಅವಕಾಶಗಳನ್ನು ಪಡೆಯುವುದು ತೀರಾ ಸುಲಭ ಮತ್ತು ಸರಳವಾಗಿದೆ. ಒಟ್ಟಿನಲ್ಲಿ ಇಪ್ಪತ್ತೆರಡು ವರ್ಷದ ಈ ಯುವಕರ ಸಾಧನೆ ವಿಶ್ವದಾದ್ಯಂತ ಯುವ ಉದ್ಯಮಿಗಳಿಗೆ ಒಂದು ದೊಡ್ಡ ಸ್ಫೂರ್ತಿದಾಯಕವಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.